Audio Jungle. Audio Jungle.
ವಿದ್ಯಾರ್ಥಿಗಳು ಉತ್ತಮ ಸಮಾಜನಿರ್ಮಾಣದತ್ತ ಸಾಗಬೇಕು ಪ್ರಕಾಶ ಬಾಣಕಾರ. ರೋಣ ತಾಲೂಕಿನ ಪ್ರತಿಷ್ಠಿತ ಮಹಾವಿದ್ಯಾಲಯವಾದ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯದಲ್ಲಿ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮ ಅದ್ಭುತವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ರೋಣ ಪೊಲೀಸ್ ಇಲಾಖೆಯ ಪಿಎಸ್ಐ ಅಧಿಕಾರಿಗಳಾದ ಪ್ರಕಾಶ್ ಬಂಕಾರ್ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ತಂಬಾಕಿನಂತಹ ದುಶ್ಚಟಕ್ಕೆ ಒಳಗಾಗದೆ ವಿದ್ಯಾರ್ಥಿಗಳು ತಮ್ಮ ಕಾಲ್ ಮೇಲೆ ತಾವು ಕಲ್ಲು ಹಾಕಿಕೊಳ್ಳದಂತೆ ಇರಬೇಕು ಅಂತ ಹೇಳಿದರು. ಇನ್ನು ಹದಿನೆಂಟು ವರ್ಷದ ಒಳಗಿನ ವಿದ್ಯಾರ್ಥಿಗಳು ಬೈಕ್ ಸವಾರಿ ಮಾಡದಂತೆ ನಿಗಾ ವಹಿಸಬೇಕು. ನಿಯಮಗಳನ್ನು ಪಾಲಿಸದೆ ಹೆಲ್ಮೆಟ್ ಇಲ್ಲದೆ ಚಿಕ್ಕ ವಯಸ್ಸಿನ ಮಕ್ಕಳು ದ್ವಿಚಕ್ರ ವಾಹನ ಸವಾರು ಮಾಡುವುದು ಕಾನೂನು ಬಾಹಿರವಾಗಿದೆ ಅಂತ ಹೇಳಿದರು. ಶಿಕ್ಷಣ ಪಡೆಯುವ ಒಂದು ಕಾ ಶಾಲಾ ಕಾಲೇಜಿಗೆ ಹೋಗುವಾಗ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ ಶಾಲೆಯ ಶಿಕ್ಷಕರು ಬೋಧಿಸುವ ಶಿಕ್ಷಣಕ್ಕೆ ನೀವು ಕೇಳಬೇಕು. ಹಾಗೂ ಈ ಒಂದು ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಸ್ಥಾನಿಕ ಮುಖ್ಯಸ್ಥರಾದ I B ದಂಡಿನ ಹಾಗೂ ಪ್ರಾಚಾರ್ಯರಾದ ಪೊಲೀಸ್ ಪಾಟೀಲ್, ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಎ ಎಚ್ ನಾಯ್ಕರ್, ಉಪನ್ಯಾಸಕರುಗಳಾದ M Y Kittali, S B Siragumpi, M S Dalavayi, S V Sankanagoudar, doctor S R Nadaf, Basavaraj Janganavar, M H Naikar, S A Nadaf, M S ಮಠದ ಕೆ ಕೆ ಕಲ್ಲಪ್ಪನವರ್, ಚಂದುಕರ್ ಹಾಗೂ ಶ್ರೀಮತಿ ಜ್ಯೋತಿ ಅವರು, ಕುಮಾರಿ ಲಲಿತಾ, ಪ್ರಿಯಾಂಕಾ ಕಲ್ಲಹಳ್ಳಿ ಮೇಡಮ್ ಅವರು, ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ media head S V Sankanagoudar.
ಮಾಡ್ತಾರೆ ಇಲ್ಲಿ ಬ್ಯಾನ್ ಅಂತ ಕೆ ಟಿ ಎಂ ಅಂತ. ಇದ್ರ ಬಗ್ಗೆ ನಮ್ಗೆ ಅರಿವೇ ಇರೋದಿಲ್ಲ. ನಾವು ಎಲ್ಲವನ್ನು ಈಸಿಯಾಗಿ ನಂಬ್ತೇವೆ. ಆ ನಂಬಿಕೆಯನ್ನ ಅವರು ದುರುಪಯೋಗ ತಗೊಳ್ತಾರೆ. ಇದ್ರ ಬಗ್ಗೆ ಗಮನ ಇರಬೇಕು. ಈ ಮೊದಲನೇದಾಗಿ ಡ್ರಗ್ಸ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಜನ ಇತ್ತೀಚೆಗೆ ಏನು ಯುವ ಸಮುದಾಯ ಏನಿದೆ, ಗಾಂಜಾ ಫಸ್ಟು ಗಾಂಜಾ ಅಡಿಕ್ಟ್ ಆಗಿ ಜೀವನನ ಹಾಳು ಮಾಡ್ಕೊಂಡಾರೆ. ಬಟ್ ಒಮ್ಮೆಗೆ ಯಾರು ಬರುತ್ತೆ, ಎಸ್ಪೆಷಲಿ ಹುಡುಗರು, ಭಾಳ ಜನ ಹುಡುಗರು ಇಲ್ಲ, ಅದು ನಿಮ್ಗೆ ಹೇಳಾಕತ್ತೇನೆ. ಭಾಳ ಅಂದ್ರೆ ಫ್ರೆಂಡ್ಸ್ಗಳನ್ನ ಭಾಳ ಭರವಸೆ ಇಟ್ಟಿರ್ತೀವಿ. ಆ ಫ್ರೆಂಡ್ ಹೇಳಿದ ಅಂತಂದ್ರೆ ಒಂದು ವೇದ ವಾಕ್ಯ ಥರ ಇರುತ್ತೆ. ತಂದೆ ತಾಯಿ ಮಾತು ನಾವು ಕೇಳದೇ ಇರ್ಬೋದು, ಬಟ್ ಫ್ರೆಂಡ್ಸ್ ಮಾತನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಕೇಳ್ತೀವಿ ಈ ಏಜಲ್ಲಿ. ಹಂಗಾಗಿ ನಮ್ಗೆ ಯಾರಾದರೂ ಒಬ್ಬ ಒಳ್ಳೆ ಈ ತಂಬಾಕು ಸೇದೋನು ಇಲ್ಲ ಕೆಟ್ಟ ಚಟ ಮಾಡೋನು ನಾವು ಫ್ರೆಂಡ್ಶಿಪ್ ಮಾಡಿದ್ವಿ ಅಂದ್ರೆ ಅವ ಇನ್ನೊಬ್ಬರಿಗೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಕಲಿಸ್ತಾನೆ. ಅವಾಗ ನಾವೀಗ ದೋಸ್ತರು ಬೇಜಾರ ಮಾಡಬಾರ್ದು ಅಂತೇಳಿ ಫಸ್ಟು ಗುಟ್ಕಾ ತಲು ಚಾಲು ಮಾಡ್ತೀವಿ, ತಮಾಷೆ ಅಂತೇಳಿ ಸ್ಟಾರ್ಟ್ ಮಾಡ್ತೀವಿ, ಇಲ್ಲ ಫ್ರೆಂಡ್ಸಿಗೆ ಬೇಜಾರು ಮಾಡಬಾರ್ದು ಅಂತೇಳಿ ಸ್ಟಾರ್ಟ್ ಮಾಡ್ತೀವಿ. ಆ ತಂಬಾಕು ಹಾಕೊಂತ ಹಾಕೊಂತ ಅದು ನಿಮ್ಗೆ ಚಟ ಆಗುತ್ತೆ. ಆ ತಂಬಾಕು ಮುಗೀತಾ ಮುಗಿಯೋದಿಲ್ಲ ಜೊತೆಗೆ.